ಕನ್ಸ್ಟ್ರಕ್ಷನ್ ಸಂಸ್ಥೆಯೊಂದರ ಸಹ ಗುತ್ತಿಗೆದಾರನ ಬಿಲ್ ಕೇಳಲು ಹೋದಾಗ ಅಲ್ಲಿನ ಡೆಪ್ಯೂಟಿ ಚೇರ್ಮನ್ ಜೊತೆ ಗೌರವಯುತವಾಗಿ ವರ್ತಿಸಿದ್ದೇನೆ. ಆದರೆ 26 ಗಂಟೆಯ ನಂತರ ಎನ್ಎಂಪಿಎ ಕಾರ್ಯದರ್ಶಿ ನನ್ನ ವಿರುದ್ಧ ಸುಳ್ಳು ದೂರು ನೀಡಿದ್ದು ಯಾಕೆ? ಚೇರ್ಮನ್ ಒತ್ತಡದಿಂದ ಸೆಕ್ರೆಟರಿ ಮತ್ತು ಲೀಗಲ್ ಅಡ್ವೈಸರ್ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ. ಹಾಗಾಗಿ ಡೆಪ್ಯೂಟಿ ಚೇರ್ಮನ್ ವಿರುದ್ಧ 24 ಕೋಟಿ ಮಾನನಷ್ಟ ಮೊಕದ್ದಮೆ ಹೂಡುತ್ತೇವೆ ಎಂದು ಸೂರತ್ಕಲ್ ಮಾಜಿ ಶಾಸಕ ಮೊಹಿಯುದ್ದೀನ್ ಬಾವಾ ಎಚ್ಚರಿಕೆ ನೀಡಿದ್ದಾರೆ. ತನ್ನ ಮೇಲೆ ಎನ್ಎಂಪಿಎ ಅಧಿಕಾರಿಗಳು ಪ್ರಕರಣ ದಾಖಲಿಸಿರುವ ಕುರಿತು ಮಂಗಳೂರಿನ ಖಾಸಗಿ ಹೋಟೆಲ್ವೊಂದರಲ್ಲಿ ಸ್ಪಷ್ಟನೆ ನೀಡಿದ ಅವರು, ಒಂದು ವೇಳೆ ನಾನು ಅಧಿಕಾರಿಯ ಜೊತೆ ಅನಾಗರಿಕವಾಗಿ ವರ್ತಿಸಿದ್ದರೆ ಅಲ್ಲಿನ ಸಿಸಿಟಿವಿ ಚೆಕ್ ಮಾಡಲಿ. ನಾನು ಮೇಡಂ ಜೊತೆ ಕೈಮುಗಿದು ಸೌಜನ್ಯಯುತವಾಗಿ ಬೀಳ್ಕೊಟ್ಟು ಬಂದಿದ್ದೇನೆ. ಅವರು ನನ್ನ ಅಕ್ಕನ ಸಮಾನ. ಒಂದು ವೇಳೆ ಆರೋಪ ಸಾಬೀತಾದರೆ ಗಲ್ಲಿಗೇರಲು ರೆಡಿ ಇದ್ದೇನೆ ಎಂದು ಬಾವಾ ಗುಡುಗಿದರು. ಜೂನ್ 6ರಂದು ನಾನು ನಿಖಿತಾ ಕನ್ಸ್ಟ್ರಕ್ಷನ್ ಸಹ ಕಾಂಟ್ರಾಕ್ಟರ್ 2 ಕೋಟಿ 60 ಲಕ್ಷ ಬಿಲ್ನಲ್ಲಿ ಬಾಕಿ ಇರಿಸಿದ್ದ 1 ಕೋಟಿ 50 ಲಕ್ಷ ಹಣ ಬಂದಿಲ್ಲ ಎಂದು ಹೇಳಿದ್ದರು. ಅದಕ್ಕಾಗಿ ನಾನು ಅಂದು ಬಂದವರಿಗೆ ಹೋಗಿ ಚೀಫ್ ಇಂಜಿನಿಯರ್ ಕಚೇರಿಗೆ ಹೋದಾಗ ಅಧಿಕಾರಿ ನನ್ನ ಜೊತೆ ಮಾತನಾಡಿ ರೂಪಾಯಿ 5 ಲಕ್ಷ ಮಾತ್ರ ತಡೆ ಹಿಡಿದು ಬಾಕಿ ಮೊತ್ತವನ್ನು ಪಾವತಿಸಲು ಅನುಮೋದನೆ ನೀಡುತ್ತೇನೆ ಎಂದು ಫೈನಾನ್ಸ್ನಿಂದ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತದೆ ಎಂಬ ಮಾತನ್ನು ಹೇಳಿದರು. ಆದರೆ ದುಡ್ಡು ಇನ್ನೂ ಬಂದಿಲ್ಲವೆಂದು ಚೀಫ್ ಇಂಜಿನಿಯರ್ಗೆ ನನ್ನಲ್ಲಿ ಹೇಳಿ ಡೆಪ್ಯೂಟಿ ಚೇರ್ಮನ್ ರವರು ಕಾಣಬೇಕೆಂದು ತಿಳಿಸಿದರು. ನಾನು ಜೂನ್ 9ರಂದು ಪುನಃ ಸಹ ಕಾಂಟ್ರಾಕ್ಟರ್ರೊಂದಿಗೆ ಡೆಪ್ಯೂಟಿ ಚೇರ್ಮನ್ ಅವರನ್ನು ಕಾಣಲು ಹೋದಾಗ ಅವರು ಬೋರ್ಡ್ ಮೀಟಿಂಗ್ನಲ್ಲಿದ್ದ ಕಾರಣ ಕಾಯಬೇಕೆಂದು ತಿಳಿಸಿದರು. ಮೀಟಿಂಗ್ ಆಗಿ ಮತ್ತೆ 4 ಗಂಟೆಗೆ ಅವರ ಕಚೇರಿಗೆ ತೆರಳಿದೆನು. ಆಗ ಅವರು PA Raghuram ಎಂಬುವರ ಮೇಡಂ ಬೇರೆ ಕೆಲಸದಲ್ಲಿ ಇರುವುದಾಗಿಯೂ ನನ್ನನ್ನು ಕಾಣಬೇಕಾಗಿ ಎಂದು ತಿಳಿಸಿದರು. ನಾನು ಹಾಗೆಯೇ ಕಾದಿದ್ದೆ. ಮೇಡಂ ಸಂಜೆ 8 ಗಂಟೆಗೆ ಅವರ ಕಚೇರಿಯಿಂದ ಹೊರಗೆ ಬಂದರು ಎಂದು ಬಾವಾ ಹೇಳಿದರು. PA ರೂಮಿನಲ್ಲಿ ನಾನು ಅವರಲ್ಲಿ ಸೌಜನ್ಯದಿಂದಲೇ ಮಾತನಾಡಿದೆನು. ಬಿಲ್ಲಿನಲ್ಲಿ ಕಡಿತ ಮಾಡುವುದು ಬೇಡ, ಚೀಫ್ ಇಂಜಿನಿಯರ್ ರೂಪಾಯಿ 5 ಲಕ್ಷ ಅಪ್ರೂವ್ ಕೊಟ್ಟಿದ್ದಾರೆ. ಆದ್ದರಿಂದ ರೂಪಾಯಿ 5 ಲಕ್ಷ ತಡೆ ಹಿಡಿದು ಬಾಕಿ ಮೊತ್ತವನ್ನು ರಿಲೀಸ್ ಮಾಡಿ ಮತ್ತು LD ಇದ್ದಲ್ಲಿ EMD ಮೊತ್ತ ಮತ್ತು ಉಳಿಕೆ ಹಣ ಮತ್ತು ಬಾಕಿಯಾಗಿರುವ ಬಿಲ್ಲಿನ ಮೊತ್ತದಿಂದ ಕಡಿತ ಮಾಡಿ ಎಂದು ವಿನಂತಿಸಿರುತ್ತೇನೆ. ಅಲ್ಲದೆ ಮೇಡಂ ಕಚೇರಿಯನ್ನ ಬಿಡುವಾಗ ಅವರ ವಾಹನದ ಹತ್ತಿರ ಹೋಗಿ ನಾನು ಗೌರವದಿಂದ ಬೀಳ್ಕೊಟ್ಟಿದ್ದೇನೆ. ಆದರೆ 26 ಗಂಟೆಗಳ ನಂತರ ಕಚೇರಿಗೆ ಬಂದು ಕಾರ್ಯದರ್ಶಿಗೆ ರಾತ್ರಿ ಹೋಗಿ ನನ್ನ ವಿರುದ್ಧ ಕೇಸನ್ನು ದಾಖಲಿಸಿದ್ದು ಯಾಕೆ ಎಂದು ಮೊಹಿಯುದ್ದೀನ್ ಬಾವಾ ಪ್ರಶ್ನಿಸಿದರು.
ಬಿಟ್ಟು ಅವರ ಕಚೇರಿಯ ಹೊರಗಡೆ ಬಂದರು. ಹೊರಗಡೆ ಬಂದು ನೀವು CCTV ಇದ್ರೆ ನಾಳೆ ಎಲ್ಲ ನೋಡಬೇಕು ನಿಮಗೆ. ಹೊರಗಡೆ ಬಂದಾಗ ಮಹಿಳೆ ಪಾಪ, ನನ್ನ ತಾಯಿಯ ಥರ, ನನ್ನ ಹಿರಿಯ ಅಕ್ಕನ ಸಹ ಒಂದು ಪ್ರಾಯ ಆಗಿದ್ದವರು. ನಾನು ಅವ್ರ ಹತ್ರ ಫೋಲ್ಡೆಡ್ ಹ್ಯಾಂಡ್ ಅವ್ರ ಹತ್ರ ಕೈ ಮುಗಿದು ಕೇಳಿದೆ, ನೋಡಿ ಅನ್ಯಾಯ ಆಗ್ತಿದೆ, ಅವರು ಕೂಗ್ತಾ ಇದ್ದಾರೆ, ದಯವಿಟ್ಟು ಅವರಿಗೆ ಒಂದು ಹೆಲ್ಪ್ ಮಾಡಬೇಕು. ಯಾರು ಹೇಳಿದ್ರು ನಾನೆಲ್ಲ ಒಂದು ಚೀಫ್ ಇಂಜಿನಿಯರೇ ಮಾಡಬೇಕು ಹಾಗೆ ಹೀಗೆ ಅಂತೇಳಿ ನನ್ನ ಎದುರಿಗೆ ಚೀಫ್ ಇಂಜಿನಿಯರ್ಗೆ ಫೋನ್ ಮಾಡಿದರು. ಮಾಡಿ ಅದನ್ನು ಅವ್ರದ್ದು ದುಡ್ಡು ಏನುಂಟು ಅವ್ರು ನೀವು ನನ್ನ ಹತ್ರ ಕಳಿಸಿದ್ದು ಹಾಗೆ ಹೀಗೆ ಅಂತ. ನಾನು ನಿಮ್ಮ ಹತ್ರ ಬರಲಿಕ್ಕೆ ನಮ್ಗೆ ಗೊತ್ತೇ ಇಲ್ಲ ಮೇಡಮ್, ಅವರು ಹೇಳಿದ್ದಕ್ಕೆ ಅವರು ನಾವು ನಿಮ್ಮ ಹತ್ರ ಬಂದದ್ದು, ನಮಗೆಲ್ಲ ನಿಮ್ಮ ಹತ್ರ ಯಾಕೆ ಬರ್ತೇವೆ ಹೇಳಿ ಹೇಳುವಂಥ ಮಾತನ್ನು ಹೇಳಿದರು. ಇದನ್ನೆಲ್ಲ ಹೇಳಿ ಮಾಡಿಕೊಂಡು ಮಾತನಾಡಿಕೊಂಡು ಆಯ್ತು, ನಾನು ಚೀಫ್ ಇಂಜಿನಿಯರ್ಗೆ ಹೇಳ್ತೇನೆ ಅಂತೆಲ್ಲ ಹೇಳಿದರು. ನಾನು ಅಲ್ಲಿ ಮಾತನಾಡಿಕೊಂಡು ಊಹೆ ಮಾಡಿದ್ದಾರೆ ಮತ್ತು ಕಾರನ್ನು ತಡೆದು ನಿಲ್ಲಿಸಿದ್ದಾರೆ ಅಂತ ಹೇಳುವಂತ ಸುಳ್ಳು ಆಪಾದನೆಯನ್ನು ಮಾಡಿ ನನ್ನ ಮೇಲೆ 4-5 ಕಾನೂನುಗಳನ್ನು ಹಾಕಿ ನನಗೆ ಕೇಸ್ ಹಾಕಿದ್ದಾರೆ. ನಾನು ಇನ್ಸ್ಪೆಕ್ಟರ್ಗೆ ಕೇಳಿದೆ ಫೋನ್ ಮಾಡಿ, ನನಗೆ ಆ ಮರುದಿವಸ ಗೊತ್ತದು. ನಾನು ಮರುದಿವಸ ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತೇನೆ. ಬೆಂಗಳೂರಿಗೆ ಹೋಗುವ ಮಧ್ಯಾಹ್ನ 11 ಗಂಟೆಗೆ ಯಾರೋ ಫೋನ್ ಮಾಡಿದರು ಹೀಗೆ ಹೀಗೆ ಅಂತ. ನಾನು ಕೇಳಿದೆ ನಿನ್ನೆ ದಿವಸ ಬೆಳಗ್ಗೆ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದೆ, ಏನು ಇನ್ಸ್ಪೆಕ್ಟ್ರೆ ನನಗೆ ವಿಷಯನೇ ಗೊತ್ತಿಲ್ಲ, ಏನಿದು ವಿಷಯ ಇದು, ನೀವು ಕೇಸ್ ಹಾಕಿದ್ದೀರಂತೆ. ಅಲ್ಲ, ಅವರು ಬಂದರು, ಅವ್ರು ಬಂದು ಹಾಗೆ ಹೀಗೆ ಹೇಳಿದರು. ಹೇಳಿದ್ರ ಮೇಲೆ ನಾವು ಅದನ್ನು ಮಾಡಬೇಕಾದ್ರೆ ತುಂಬ ಅವನು ಅಲ್ಲಿ ನಮ್ಮನ್ನು ಒಳಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಚೇರ್ಮನ್. ಅಲ್ಲಿ ಒಂದು ಫೋನ್ ಮಾಡಿದ್ರೆ ನಾವು ಕೂಡಲೇ ಬರ್ತಾ ಇದ್ದೇವಲ್ಲ, ಅಥವಾ ನಿಮ್ಮ CSF ಇದ್ದಾರಲ್ಲ ರಕ್ಷಣೆ ಮಾಡುವಂಥವ್ರು, ಅವ್ರು ಬರ್ತಾ ಇದ್ರಲ್ಲ ಅಂತ. ಮಾಡಿ ಸಣ್ಣದಿರುವಾಗೆಲ್ಲ ಬೀಚಲ್ಲೇ ಆಡ್ತಾ ಇದ್ರು, ಅಲ್ಲೆಲ್ಲ ರಂಪಣಿಯಲ್ಲಿ.